ಇನ್ನು ನೀವು ಸಹ ಕಾರ್ಯಕ್ರಮಕ್ಕೆ ಕರೆ ಮಾಡ್ಬೋದು ವೀಕ್ಷಕರೇ. ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಬಹುದಾಗಿದೆ. ಶಾಸ್ತ್ರಿಗಳೇ, ಇನ್ನು ಮುಂದಿನ ರಾಶಿಗಳ ಫಲಾಫಲ ಯಾವ ರೀತಿ ಇದೆ ಅನ್ನೋದನ್ನ ತಿಳಿಸ್ಕೊಡೋದಾದ್ರೆ.
ಕರ್ಕಟಕ ರಾಶಿಯನ್ನು ನೋಡ್ತಾ ಹೋಗೋಣ. ಕರ್ಕಟಕ ರಾಶಿಯವರಿಗೆ ರಾಶ್ಯಾಧಿಪತಿಯ ಬಲ ಚೆನ್ನಾಗಿರೋದ್ರಿಂದ, ಹೆಚ್ಚಿನ ಪಕ್ಷದ ಬಲ ಚೆನ್ನಾಗಿರೋದ್ರಿಂದ ಒಳ್ಳೆಯದೇ ಕಾಣಬಹುದು. ಸ್ವಲ್ಪ ಮಟ್ಟಿಗೆ ಸಾಲ ಶತ್ರುಗಳು ಸುಳಿ ಸಿಲುಕೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಕಾರಣ ಷಷ್ಠದಲ್ಲಿ ಸ್ವಲ್ಪ ಮಟ್ಟಿಗೆ ಸಂಚರಿಸ್ತಾನೆ ಕೊನೆ ಕೊನೆಗೆ, ಮತ್ತು ಮಾಂದಿ ಕಾರಣದಿಂದಾಗಿ ಕೂಡ ಕರ್ಕಟಕ ರಾಶಿಯವರಿಗೆ ಸ್ವಲ್ಪ ಹುಷಾರಾಗಿರಬೇಕು. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥ ಸಾಧ್ಯತೆಯನ್ನು ಗ್ರಹಗಳು ಸೂಚಿಸ್ತಾ ಇದೆ. ಮನಸ್ಸು ಬುದ್ಧಿಯ ಬಲ ಚೆನ್ನಾಗಿರ್ತದೆ. ವೃತ್ತಿಯಲ್ಲಿ ಅನುಕೂಲ ತುಂಬ ಚೆನ್ನಾಗಿದೆ. ನೋಡಿ, ಚಂದ್ರ ಪಂಚಮದಲ್ಲಿ ಸಂಚರಿಸ್ತಾನೆ ನಿಮಗೆ ಮಂಗಳವಾರದವರೆಗೆ. ಹೀಗಾಗಿ ಬುದ್ಧಿ ಚುರುಕಾಗಿರ್ತದೆ. ಮನಸ್ಸಿನ ಸ್ಥಾನವೂ ಹೌದದು ಪಂಚಮ ಸ್ಥಾನ. ಹೀಗಾಗಿ ಮನಸ್ಸು ಸ್ವಲ್ಪ ನಿರಾಳವಾಗಿರ್ತಕ್ಕಂಥದ್ದು. ಚಂದ್ರನ ಬಲ ಇದ್ದಾಗ ಎಂಥ ಟೆನ್ಷನ್, ಎಂಥ ಸಂದಿಗ್ಧ ಕ್ಲಿಷ್ಟ ವಾತಾವರಣದಲ್ಲೂ ಶಾಂತವಾಗಿ ನಾನು ಅದನ್ನು ಎದುರಿಸ್ತೀನಿ ಅಂತಕ್ಕಂಥ ಒಂದು ಶಕ್ತಿ ಕರ್ಕಟಕ ರಾಶಿಯವರಿಗಿದೆ. ಮತ್ತು ಶುಕ್ರನ ಬಲ ಚೆನ್ನಾಗಿರೋದ್ರಿಂದ ಲಾಭ, ವಸ್ತ್ರಾಭರಣ ವ್ಯಾಪಾರಿಗಳಿಗೆ ಲಾಭ, ಕಲಾವಿದರಿಗೆ ಹೆಚ್ಚಿನ ಅನುಕೂಲ, ಸ್ತ್ರೀಯರಿಗೆ ಅದರಲ್ಲೂ ಗಾರ್ಮೆಂಟ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಸ್ತ್ರೀಯರು ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ಕೆಲಸ ಇದೆಯಲ್ಲ ಅಂಥ ಕ್ಷೇತ್ರಗಳಲ್ಲಿ ಹೆಚ್ಚಿನ ಲಾಭ, ಒಳ್ಳೆಯ ಫಲವನ್ನು ಕಾಣ್ತಕ್ಕಂಥ ಸಾಧ್ಯತೆ ಇದನ್ನೆಲ್ಲ ಸೂಚಿಸ್ತಾ ಇದೆ. ಸ್ವಲ್ಪ ಸಾಲ ಶತ್ರುಗಳ ಸಾಧ್ಯತೆ ಅದು ಕೊನೆಗೆ ಬರುತ್ತದೆ. ಮಾಂದಿಯ ಸಂಚಾರವೂ ಇರುವುದ ಕಾರಣದಿಂದಾಗಿ ಸ್ವಲ್ಪ ಹುಷಾರಾಗಿರಬೇಕು ಕರ್ಕಟಕ ರಾಶಿಯವರು ವಾರದ ಹಾದಿಯಲ್ಲಿ. ಇನ್ನು ವಾರಾಂತ್ಯವನ್ನು ಗಮನಿಸಿಕೊಂಡ್ರೆ ನಿಮಗೆ ದ್ವಿತೀಯ ಹಣಕಾಸಿನ ವಿಚಾರದ ಸ್ವಲ್ಪ ತೊಡಕುಂಟಾಗೋ ಸಾಧ್ಯತೆ, ಆಹಾರದಲ್ಲಿ ವ್ಯತ್ಯಾಸ, ಆರೋಗ್ಯ ವ್ಯತ್ಯಾಸ, ಹಣ ವಿದ್ಯೆ ವಿಚಾರದ ಸ್ವಲ್ಪ ಕಲಹಗಳು. ಗುರುಪೌರ್ಣಿಮೆಯಿಂದ ಒಳ್ಳೆಯ ಮಾರ್ಗ ಶುರು ಆಗಬೇಕು, ಇಲ್ಲ ಆ ದಿವಸವೇ ಏನೋ ಒಂದು ತಕರಾರು ಕಲಹ ಬಂದುಬಿಟ್ರೆ ಏನಪ್ಪ ಕಥೆ ಅಂತ ಅನ್ಸುತ್ತಲ್ಲ, ಆ ರೀತಿಯಲ್ಲಿ ಇರ್ತದೆ. ಸ್ವಲ್ಪ ಮಟ್ಟಿಗೆ ಹುಷಾರಾಗಿರಬೇಕು. ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ. ಸಂಗಾತಿಯಲ್ಲಿ ಅನ್ಯೋನ್ಯತೆ ಈ ಭಾವನೆ ಕಾಣ್ತೀರಿ. ಮುಖ್ಯವಾದ ವಿಚಾರ ಅಲ್ಲಿ ಕುಜ ಕೇತು ಮಾಂದಿ ದ್ವಿತೀಯದ ಸಂಚರಿಸುವಾಗ ಗುರುವಾರ ಮತ್ತು ಶುಕ್ರವಾರದ ಮಟ್ಟಿಗೆ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡೋದು ಸ್ವಲ್ಪ ಹುಷಾರಾಗಿರಬೇಕು. ಮತ್ತು ಕುಟುಂಬದಲ್ಲಿ ಹಣಕಾಸಿನ ಘರ್ಷಣೆ, ಅಪವಾದಗಳು, ಇನ್ಯಾರ್ದೋ ತಪ್ಪಿಗೆ ಪಾಪ ನೀವು ಬಲಿಯಾಗ್ಬಿಡ್ತಕ್ಕಂಥದ್ದು, ಈ ಥರದೊಂದು ಸಾಧ್ಯತೆಗಳು ಕೂಡ ಇದೆ. ಹೀಗಾಗಿ ಮಾತು ಒರಟು ಮಾತಾಡ್ಬಿಡ್ತಕ್ಕಂಥದ್ದು, ಒರಟು ಮಾತಾಡಿ ಸಭೆಯಲ್ಲಿ ಅಥವಾ ಇನ್ಯಾವುದೋ ಪರಿಸ್ಥಿತಿ ಸ್ಥಳ ಗೊತ್ತಿಲ್ಲ ನಿಮಗೆ, ಸಭಾ ಸಂಯಮ ಬೇಕಾಗುತ್ತೆ, ಬಹಳ ಎಚ್ಚರಿಕೆಯಿಂದ ಶಾಂತತೆ ಬೇಕು. ಇದನ್ನು ನೀವು ವಾರದ ಅಂತ್ಯದಲ್ಲಿ ಗಮನಿಸ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರ. ಗುರು ಸನ್ನಿಧಾನಕ್ಕೆ ಹೋಗಿ ಬನ್ನಿ, ಬಹಳ ಮುಖ್ಯವಾಗಿ ಗುರುವಿನ ದರ್ಶನ, ಗುರು ಸೇವೆ ಬೇಕು. ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ ದುರ್ಗಾ ಸನ್ನಿಧಾನದಲ್ಲಿ ಒಂದು ಪುಷ್ಪಾರ್ಚನೆಯ ಜೊತೆಗೆ ಗುರುವಿನ ಪ್ರಾರ್ಥನೆಯನ್ನು ಮಾಡಿ. ಗುರು ಸನ್ನಿಧಾನಕ್ಕೆ ಹೋಗಿ ನೋಡಿ, ಸ್ವಲ್ಪ ಮಟ್ಟಿಗೆ ಬೆಲ್ಲ ಸಮರ್ಪಣೆ ಮಾಡಿ ಬನ್ನಿ, ಅದು ನಿಮಗೆ ಹೆಚ್ಚಿನ ಅನುಗ್ರಹ ಉಂಟಾಗುತ್ತೆ. ನಿಮ್ಮ ರಾಶಿಗೆ ವ್ಯಯದಲ್ಲಿದ್ದಾನೆ ಗುರು, ಹೀಗಾಗಿ ಗುರುವಿನ ಕೃಪೆಯೂ ಬೇಕು, ಗುರುಗ್ರಹದ ಕೃಪೆಯೂ ಬೇಕು, ಗುರುವಿನ ಮಾರ್ಗದರ್ಶನವೂ ಬೇಕು, ಅನುಗ್ರಹವೂ ಆಶೀರ್ವಾದವೂ ಬೇಕಾಗುತ್ತೆ. ಹೋಗಿ ಬನ್ನಿ. ಇನ್ನು ಸಿಂಹರಾಶಿ ನೋಡೋಣ. ಸಿಂಹರಾಶಿಯವರಿಗೆ ವಾರದ ಆದಿಯಲ್ಲಿ ನಿಮಗೆ ಕೃಷಿ ಧಾನ್ಯ ಕ್ಷೇತ್ರಗಳಲ್ಲಿ ತುಂಬ ಚೆನ್ನಾಗಿದೆ. ವೃತ್ತಿಯಲ್ಲೂ ಬಹಳ ವಿಶೇಷವಾದ ಅನುಕೂಲ ಕಾಣ್ತೀರಾ. ಹಾಲು ಹೈನು ಕ್ಷೇತ್ರದಲ್ಲಿ ಲಾಭ. ಸಂಗಾತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಮನಸ್ತಾಪ, ಅದು ರಾಹು ಇದ್ದಾನೆ, ಸ್ವಲ್ಪ ಎಚ್ಚರವಾಗೇ ಇರಬೇಕು ನೀವು. ಇನ್ನೂ ಒಂದೂವರೆ ವರ್ಷ ಕಾಲ ಸ್ವಲ್ಪ ಜಾಗ್ರತೆ ತಗೊಂಡ್ರೆ ಬಹಳ ಒಳ್ಳೆಯದು, ರಾಹುವಿನ ಸಂಚಾರ ಬದಲಾಗುವವರೆಗೆ. ಆದರೆ ಚಂದ್ರನ ಬಲ ಚೆನ್ನಾಗಿರೋದ್ರಿಂದಾಗಿ ಸ್ನೇಹಿತರಿಂದ ತುಂಬ ಒಳ್ಳೆಯ ಉಪಕಾರ, ಸ್ನೇಹಿತರಿಂದ ಇಂಥದ್ದಾಯ್ತಪ್ಪ ಅನ್ನೋ ಒಂದು ಸಮಾಧಾನ ಸಿಗುತ್ತೆ. ಬಂಧುಗಳಿಂದ ಅಷ್ಟೇ ತುಂಬ ಸಹಕಾರ ಸಿಗ್ತಕ್ಕಂಥದ್ದು. ಎಂತಹ ಸಾಮಾನ್ಯವಾಗಿ ಬಂಧುಗಳಂದರೆ ಒಂದು ಮಾರುದ್ದ ಅಂತರ ಕಾಯ್ದುಕೊಳ್ಳೋದು ಜಾಸ್ತಿ, ಯಾಕೆಂದರೆ ಯಾಕಪ್ಪ ಅಂತ. ಆದರೆ ಹಾಗಿಲ್ಲ ಈ ವಾರ. ಸ್ವಲ್ಪ ಮಟ್ಟಿಗೆ ಅವರಿಂದ ಏನು ಹಿತವಚನ, ಹಿತವಾದದ್ದನ್ನೇ ಕಾಣ್ತೀರಾ. ಒಳ್ಳೆಯ ಪ್ರಯಾಣ, ಸ್ತ್ರೀಯರಿಗೆ ಪ್ರಯಾಣದಲ್ಲಿ ಸೌಖ್ಯತೆ, ಯಾವುದೇ ಕಿರಿಕಿರಿ ತಕರಾರು ಇಲ್ಲದೆ. ಮತ್ತು ಭೂಕ್ಷೇತ್ರಗಳಲ್ಲಿ, ನೀರಿನ ಕ್ಷೇತ್ರ, ಆ ಕ್ಷೇತ್ರಗಳಲ್ಲೆಲ್ಲ ಕೆಲಸ ಮಾಡೋರಿಗೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇನ್ನು ವಾರಾಂತ್ಯ ಗಮನಿಸೋಣ. ಸಿಂಹರಾಶಿಯವರಿಗೆ ವಾರದ ಅಂತ್ಯದಲ್ಲಿ ನಿಮ್ಮ ರಾಶಿಗೆ ಮಾಂದಿ ಪ್ರವೇಶ ಆಗುತ್ತೆ. ಸ್ವಲ್ಪ ಹುಷಾರಾಗಿರಿ ಆರೋಗ್ಯದ ವಿಚಾರದಲ್ಲಿ. ಸ್ತ್ರೀಯರಿಗೆ ಹೊಸ ಪ್ರಯತ್ನ ಆಗಬಹುದು. ಮಕ್ಕಳಿಂದ ಸಹಾಯ ತುಂಬ ಚೆನ್ನಾಗಿದೆ. ವೃತ್ತಿಯಲ್ಲೂ ಅನುಕೂಲ ಚೆನ್ನಾಗಿದೆ. ಸ್ವಲ್ಪ ತಲೆಗೆ ಪೆಟ್ಟು ಬೀಳೋ ಸಾಧ್ಯತೆ, ಕಣ್ಣಿನ ಬಾಧೆಗಳು ಸೂಚಿಸ್ತಕ್ಕಂಥ ಸಾಧ್ಯತೆ ಇದೆ. ಮತ್ತು ಚರ್ಮ ಸಂಬಂಧಿ ಸ್ಕಿನ್ ಅಲರ್ಜಿ, ಸ್ಕಿನ್ ಡಿಸೀಸ್ ಅಂತೀವಲ್ಲ, ಆ ರೀತಿಯಲ್ಲೂ ಸ್ವಲ್ಪ ತೊಂದರೆ ಬರುವ ಸಾಧ್ಯತೆ ಇದೆ, ಹುಷಾರು. ಉಳಿದಾಗಿ ಚಂದ್ರನ ಬಲ ತುಂಬ ಚೆನ್ನಾಗಿರೋದ್ರಿಂದ, ಪ್ರತಿಭಾ ಸ್ಥಳದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದಾಗಿ ಹೊಸ ಆಲೋಚನೆ ಬರುತ್ತೆ. ಈ ಕ್ಷಣ ನಾನು ಏನು ನಿರ್ಧಾರ ಮಾಡಿದ್ದೀನಿ ಅದು ಸರಿ ಇದೆ ಅಂತ ನಿಮಗೆ ಕಾನ್ಫಿಡೆನ್ಸ್ ಅಂತೀವಲ್ಲ, ಅದು ಉಂಟಾಗ್ತದೆ. ಹೈಯರ್ ಸ್ಟಡೀಸ್ ಮಾಡೋರಿಗೆ ತುಂಬ ಚೆನ್ನಾಗಿದೆ. ಗುರು ಶಿಷ್ಯರ ಬಾಂಧವ್ಯವೂ ಕೂಡ ತುಂಬ ನವಿರಾಗಿರುತ್ತೆ, ಚೆನ್ನಾಗಿದೆ. ವಾರದ ಅಂತ್ಯದಲ್ಲಿ ಒಳ್ಳೆಯ ಪ್ರಯತ್ನ, ಒಳ್ಳೆಯ ಫಲ ಕಾಣಬಹುದು. ಪ್ರಾರ್ಥನೆಗೆ ಸುಬ್ರಹ್ಮಣ್ಯ ಕವಚವನ್ನು ಕೇಳಿಸ್ಕೊಳ್ಳಿ, ಹೇಳ್ಕೊಳ್ಳಿ, ಅದು ತುಂಬ ತುಂಬ ಒಳ್ಳೆಯದು. ಇನ್ನು ಕನ್ಯಾ ರಾಶಿ ಗಮನಿಸೋಣ. ಕನ್ಯಾ ರಾಶಿಯವರಿಗೆ ವಾರದ ಆದಿಯಲ್ಲಿ ನಿಮಗೆ ಸಹೋದರ ಸಹಕಾರ, ಉತ್ಸಾಹ, ಧೈರ್ಯ, ಸಾಹಸ, ವೃತ್ತಿಯಲ್ಲಿ ಅನುಕೂಲ, ಲಾಭ ಇವನ್ನೆಲ್ಲ ಕಾಣಬಹುದು. ಕೃಷಿ, ಹೋಟೆಲ್ ಕ್ಷೇತ್ರದಲ್ಲೂ ಲಾಭ. ಶಿಕ್ಷಣ, ಸರ್ಕಾರಿ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರಿಗೂ ಬಹಳ ವಿಶೇಷವಾದ ಅನುಕೂಲಗಳು, ಹೊಸ ಅವಕಾಶಗಳು ದೊರೀತಕ್ಕಂಥದ್ದು, ಹೊಸ ಪ್ರಾಜೆಕ್ಟ್ ಕೈ ಸೇರ್ತಕ್ಕಂಥದ್ದು, ಈ ಥರದ್ದೆಲ್ಲ ತುಂಬ ಚೆನ್ನಾಗಿದೆ. ಅಲ್ಲಿ ಕರ್ಮಸ್ಥಾನದಲ್ಲಿ ಗುರು ರವಿಯರಿದ್ದಾರೆ, ಇದು ತುಂಬ ಒಳ್ಳೆಯದು. ವ್ಯಾಪಾರದಲ್ಲಾಗಲಿ, ನಿಮ್ಮ ಬಂಧು ಸ್ನೇಹಿತರ ಸಂಪರ್ಕದಲ್ಲಾಗಲಿ, ಅಥವಾ ಭೂ ವ್ಯವಹಾರಗಳು, ಮತ್ತೊಂದು ಮನೆಗೆ ಸಂಬಂಧಿಸಿರ್ತಕ್ಕಂತಹ ಕೆಲಸ ಕಾರ್ಯಗಳು, ಇವುಗಳಿಗೆ ಸಂಬಂಧಿಸಿರ್ತಕ್ಕಂಥ ಕಡೆ ಎಲ್ಲ ನಿಮಗೆ ಲಾಭ, ಸಹಾಯ, ಅನುಕೂಲತೆ ಇವುಗಳೇ ಉಂಟಾಗ್ತಾ ಹೋಗುತ್ತೆ. ಇದು ಕನ್ಯಾ ರಾಶಿಯವರ ವಾರದ ಆದಿಯ ವಿಶೇಷವಾದ ಫಲ. ಚಂದ್ರನು ನಿಮಗೆ ತುಂಬ ತೃತೀಯದಲ್ಲಿದ್ದಾಗ ಶೌರ್ಯೋತ್ಸಾಹ ಅಂತ, ಲಾಭಾಧಿಪತಿಯಾಗಿರ್ತಕ್ಕಂಥವನು ತೃತೀಯದಲ್ಲಿದ್ದಾಗ ಸಹೋದರ ಸೇವಕರಿಂದ ಅತಿಶಯವಾದ ಲಾಭ ಕಾಣ್ತಕ್ಕಂಥದ್ದು, ಸಹಾಯ ಉಪಕಾರ ಸಿಗ್ತಕ್ಕಂಥದ್ದು, ಒಳ್ಳೆಯ ಮಾರ್ಗದರ್ಶನ ಸಿಕ್ಕರು ಅದು ಲಾಭವೇ ಆಗುತ್ತೆ. ಆ ರೀತಿಯಲ್ಲಿ ಒಂದು ಒಳ್ಳೆಯ ಫಲವನ್ನು ಕಾಣಲಿಕ್ಕೆ ಅವಕಾಶ ಇದೆ ಕನ್ಯಾ ರಾಶಿಯವರಿಗೆ, ಚೆನ್ನಾಗಿದೆ ಅವರು. ಇನ್ನು ವಾರದ ಅಂತ್ಯ ಗಮನಿಸ್ಕೊಂಡ್ರೆ ವಾರಾಂತ್ಯದಲ್ಲಿ ಸ್ವಲ್ಪ ಕಾಲಿಗೆ ಪೆಟ್ಟು ಬೀಳೋದು, ವ್ಯಯ ಉಂಟಾಗೋ ಸಾಧ್ಯತೆ ಇದೆ, ಹುಷಾರು. ಬಂಧುಗಳಿಂದ ಉಪಕಾರ ತುಂಬ ಚೆನ್ನಾಗಿದೆ, ಸ್ನೇಹಿತರ ಸಹಕಾರ ತುಂಬ ಚೆನ್ನಾಗಿದೆ, ದೈವಾನುಕೂಲದಿಂದ ಶುಭ ಫಲವೂ ಉಂಟಾಗುತ್ತೆ. ಯಾಕಂದರೆ ಶುಕ್ರ ತುಂಬ ಚೆನ್ನಾಗಿದ್ದಾನೆ, ಹೆಚ್ಚಿನ ಚೆನ್ನಾಗಿದೆ. ಕನ್ಯಾ ರಾಶಿಯವರಿಗೆ ಈ ವಾರ ಇಡೀ ಗಮನಿಸ್ಕೊಂಡ್ರೆ ಒಂದು 80% ತುಂಬ ಚೆನ್ನಾಗಿದೆ. ಹೆಚ್ಚಿನ ಒಳ್ಳೆಯ ಫಲ, ಒಳ್ಳೆಯ ಚಿಂತನೆ, ಒಳ್ಳೆಯವರ ಸಲಹೆ, ಅನುಕೂಲಗಳು ಇವೆಲ್ಲ ತುಂಬ ಚೆನ್ನಾಗಿದೆ. ನೀವು ಕೂಡ ಪ್ರಯಾಣದಲ್ಲಿ ಸೌಕರ್ಯ, ಮತ್ತು ನಿಮಗೆ ಕೃಷಿ ಸಂಬಂಧಿಸಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಿಗೆ ಹೆಚ್ಚಿನ ಆದಾಯ, ಅನುಕೂಲ, ಇದೆಲ್ಲ ತುಂಬ ಚೆನ್ನಾಗಿದೆ. ಸ್ವಲ್ಪ ವ್ಯಯದಲ್ಲಿ ಸಂಚರಿಸುತ್ತೆ. ಗುರುವಾರ ಮತ್ತು ಶುಕ್ರವಾರದ ಮಟ್ಟಿಗೆ ಸ್ವಲ್ಪ ಹುಷಾರಾಗಿರಿ. ಆರೋಗ್ಯ ವಿಚಾರದಲ್ಲಿ ಕಾಲಿಗೆ ಪೆಟ್ಟು ಬೀಳ್ತಕ್ಕಂಥದ್ದು, ವ್ಯಯ ಅಪವ್ಯಯ, ಅನಗತ್ಯ ಖರ್ಚುಗಳು, ಇದನ್ನೆಲ್ಲ ಸ್ವಲ್ಪ ತಲೆಗೆ ಜಾಸ್ತಿ ತಲೆ ಬಿಸಿಯಾಗ್ಬಿಡುತ್ತೆ, ಸ್ವಲ್ಪ ಹುಷಾರು. ಗುರು ಧ್ಯಾನ, ಗುರುಸ್ಮರಣೆ, ಗುರು ಸನ್ನಿಧಾನ, ಗುರುದರ್ಶನ ಇವೆಲ್ಲ ಬೇಕು. ಕನ್ಯಾ ರಾಶಿಯವರಿಗೆ ಪರಿಹಾರ ಏನಪ್ಪ ಅಂತಂದರೆ ಶಿವ ಸನ್ನಿಧಾನದಲ್ಲಿ ಸ್ವಲ್ಪ ತೊಗರಿ ಮತ್ತು ಹುರುಳಿ ದಾನ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಶಿವ ಸನ್ನಿಧಾನಕ್ಕೆ ಹತ್ತಿರದಲ್ಲಿ ಎದುರು ಇದ್ದರೆ ಕೊಡಿ, ಮತ್ತು ಗುರುಸ್ಮರಣೆ ತಪ್ಪದೆ ಮಾಡಿ, ಗುರುವಿನ ದರ್ಶನ ಮಾಡಿ, ಅದು ಕೂಡ ನಿಮಗೆ ಬಲ ಕೊಡುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.